ಎಲ್ಲ ಪೂಜೆ ಮಾಡಿಸ್ತಾ ಇರ್ತಾರೆ, ಅವರಿಗೆಲ್ಲ ಬರೆಸ್ತಾ ಇರ್ತಾರೆ. ಅದಕ್ಕೆ ನಿನಗೆ ಸೋಮವಾರದಿಂದ ಬಾ ಅಂದಿರೋದು. ಚಲಿ ಬಾ ಬಾ.
ಹೋಗುವಂತೆ ಬಿಡು ಸೋಮವಾರದಿಂದ.
ಹ್ಮ್, ಲೇಸ್ ಕೊಡಿಸ್ತೀನಿ ಬಿಡ, ಆಯ್ತಾ? ಆಯ್ತಾ, ಲೇಸ್ ಕೊಡಿಸ್ತೀನಿ ಬಾ. ನೀನೇನು ಜ್ಯೂಸ್ ಕೇಳಿದ್ದೆ ತಾನೆ?
ಬುಜ್ಜಿ, ನಾನು ರೆಡಿ ಮಾಡಿದ್ನೋ ಇಲ್ವೋ ನಿನ್ನ ಸ್ಕೂಲಿಗೆ ಹೋಗಕ್ಕೆ?
ಬಾ. ಯಾರು ಬಾಯ್ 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 ಬಾಯ್, ಐರನ್ ಮಾಡೋಣ ನಾವು. ನನ್ನ ಮಗಳು ಯಾವ್ದೋ ಜ್ಯೂಸ್ ಕೇಳಿದ್ಲಪ್ಪ ಬೆಳಿಗ್ಗೆ ನೆನ್ನೆ. ಯಾವ್ದೋ ಜ್ಯೂಸ್ ಕೇಳಿದ್ ನೀನು? ಅವಳು ಬಡು ಸುಮ್ಮನೆ. ನಾನು ನೀನು ಕಳಿಸ್ಬೇಕು ಅಂತ ನಾನು ಬೇಗ ಎದ್ದು ಸ್ನಾನ ಮಾಡ್ಸಿದ್ದೆ ತಾನೆ. ನಾನು ಬೇಗ ಎದ್ದು ಸ್ನಾನ ಮಾಡಿಸ್ದೆ ತಾನೆ. ಕೂಚೆ.
Hi friends, welcome back to my channel. ತುಂಬ ದಿನದಿಂದ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ತುಂಬ ಬ್ಯುಸಿ ಇದ್ದೀನಿ. ಬಟ್ಟೆಗಳು ತುಂಬ ಇತ್ತು, ವರ್ಕ್ ಮಾಡೋದು, ಸ್ಟಿಚ್ ಮಾಡೋದು ಎಲ್ಲ ತುಂಬ ಇತ್ತು. ಹಾಗಾಗಿ ವರ್ಕರ್ ಬೇರೆ ಇಲ್ಲ ಇವಾಗ ಸದ್ಯಕ್ಕೆ. ಅಂದರೆ ಕಂಟಿನ್ಯೂಯಸ್ ಆಗಿ ಕೆಲಸ ಮಾಡೋರಿಲ್ಲ, ಮಾಡ್ತಾ ಇದ್ದಾರೆ ಒಂದು ಎರಡು ಈ ಥರ. ಇದು ಆ್ಯಕ್ಚುಲಿ ಒಂದು ಫ್ರಾಕು ಆಲ್ರೆಡಿ ಪ್ರೋಸೆಸ್ಸಿಂಗಲ್ಲಿ ಇದೆ, ಇದು ಇನ್ನೂ ಕಂಪ್ಲೀಟ್ ಆಗಿಲ್ಲ. ಕಂಪ್ಲೀಟ್ ಆದಮೇಲೆ ನಾನು ತೋರಿಸ್ತೀನಿ. ಇದು ಫ್ರಾಕು ನಾನು ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ, ಅಂದರೆ ಈ ಫ್ರಿಲ್ಸ್ನ ಯಾವ ಥರ ಎಡ್ಜಲ್ಲಿ ನಾವು ಫ್ರಿಲ್ ಥರ ಮಾಡಿಬಿಟ್ಟು ಈ ಥರ ಫ್ರಾಕಿಗೆ, ರೆಡಿಮೇಡ್ ಫ್ರಾಕಿಗೆಲ್ಲ ಬಂದಿರುತ್ತೆ ನೋಡಿ, ಈ ಥರ ಕೊಡೋದನ್ನು ಯಾರ್ಯಾರು ಕಲ್ತ್ಕೋಬೇಕು ಅಂದರೆ ಆ ಸೆಟ್ಟಿಂಗ್ನ ಯಾರ್ಯಾರಿಗೆ ತಿಳ್ಕೊಬೇಕು ಅಂತ ಇಂಟ್ರೆಸ್ಟ್ ಇದೆ ಅಂತ ಹೇಳಿ ನಾನೊಂದು ಶಾರ್ಟ್ಸ್ ಹಾಕಿದ್ದೆ. ತುಂಬ ಜನ ಕೇಳಿದರು, ನಮಗೂ ತೋರಿಸಿ ಯಾವ ಥರ ಮಾಡೋದು ಅಂತ ಹೇಳಿ. ಏನಿಲ್ಲ, ಸಿಂಪಲ್ಲು ನೋಡಿ.
ಇದು ಏನಿಲ್ಲ, ಜಸ್ಟ್ ಏನು ಮಾಡಬೇಕು ಅಂದರೆ ಇದಿದೆಯಲ್ವಾ, ಇದನ್ನು ಫುಲ್ಲು ಇದು ಲೂಸ್ ಮಾಡಿದ್ದೀನಿ ಫುಲ್ಲು ಈ ಥರ. ಅಂದರೆ ಲಾಸ್ಟ್ ನಂಬರ್ ಏನಿದೆ ಅಲ್ಲಿಗೆ ಇಟ್ಕೊಳ್ಳಿ. ನಂದು ಇಲ್ಲಿ 4 ಲಾಸ್ಟ್ ಇದೆ, ನಿಮ್ಗೆ 5 ಇದ್ದರೆ 5 ಲಾಸ್ಟಿಗೆ ಇಟ್ಕೊಳ್ಳಿ. ಇಟ್ಕೊಂಡು ಆಮೇಲೆ ನೆಕ್ಸ್ಟ್ ಈ ಕಡೆ ಬನ್ನಿ. ಈ ಕಡೆ ಬಂದು ಇದನ್ನು ಏನು ಮಾಡಬೇಕು, ಇದನ್ನು ಫುಲ್ ಟೈಟ್ ಮಾಡಬೇಕು ಇದನ್ನು, ಓಕೆನಾ? ಈ ಥರ ಫುಲ್ ಟೈಟ್ ಮಾಡಿ, ಈ ಥರ ಫುಲ್ ಟೈಟ್ ಮಾಡಿ ನೀವು ಸ್ಟಿಚ್ ಮಾಡಿದರೆ ಅದು ಆ ಥರ ಬರುತ್ತೆ ನಿಮಗೆ. ಏನಿಲ್ಲ, ತುಂಬ ಈಸಿನೇ ಇರುತ್ತೆ. ಅದೊಂದು ಟ್ರೈ ಮಾಡಿ.
ನಾನು ಹೇಳಿದ ಸೆಟ್ಟಿಂಗ್ನ ಫಾಲೋ ಮಾಡಿದರೆ ನೋಡಿ ಈ ಥರ ನೀವು ಮಾಡ್ಕೋಬೋದು, ತುಂಬ ಈಸಿ ಇರುತ್ತೆ. ಹಾಗೆಯೇ ಮತ್ತು ಬ್ಲೌಸಸ್ಸು ಮೊನ್ನೆ ನಾನು ತೋರಿಸಿದ್ನಲ್ವ, ಈ ಬ್ಲೌಸಸ್ಸು ಆ್ಯಕ್ಚುಲಿ ಫಂಕ್ಷನಿಗೆ ಅಂತ ಹೇಳಿ ಸ್ಟಿಚ್ ಮಾಡಿಸಿದ್ರು. ತುಂಬ ಅರ್ಜೆಂಟ್ ಇತ್ತು, ಮತ್ತು ನಾಳೆ ಬೆಳಗ್ಗೆ ಬಂದರೆ ಬೇರೆದು ಸ್ಟಿಚ್ ಮಾಡಬೇಕಿತ್ತು ಅವ್ರದ್ದೇ. ಹಾಗಾಗಿ ಎಷ್ಟೊತ್ತಾದ್ರೂ ಇದೊಂದು ಸ್ಟೋನ್ಸ್ ಎಲ್ಲ ಹಾಕಿ ಮುಗಿಸ್ಬೇಕಿತ್ತು. ಹಾಗಾಗಿ ನಮ್ಮ ಮನೆಯವರು ನಾನು ಶಾಪ್ ಕ್ಲೋಸ್ ಮಾಡೋವರೆಗೂ ವೆಯ್ಟ್ ಮಾಡ್ತಿರ್ತಾರಲ್ವ, ಹಾಗಾಗಿ ಇಬ್ಬರು ಸೇರಿಕೊಂಡು ಸ್ಟೋನೆಲ್ಲ ಹಾಕಿ ಇಟ್ಟು ಹೋದ್ವಿ. ಯಾಕಂದರೆ ನೈಟಲ್ಲೇ ನಾವು ಸ್ಟೋನ್ಸು ಎಲ್ಲ ಹಾಕಿಟ್ಟಿದ್ರೆ ಅದು ನೀಟಾಗಿ ಡ್ರೈ ಆಗಿರುತ್ತೆ, ನೀಟಾಗಿ ಅಂಟ್ಕೊಂಡಿರುತ್ತೆ. ಹಾಗಾಗಿ ನೈಟಲ್ಲೇ ಇದನ್ನೆಲ್ಲ ಮಾಡಿ ಆಮೇಲೆ ಹೋದ್ವಿ. ಅಂದರೆ ಎಮರ್ಜೆನ್ಸಿ ಇದ್ದವಾಗ ಏನು ಮಾಡೋಂಗಿಲ್ಲ, ಬಟ್ಟೆಗಳನ್ನ ತೊಗೊಂಡ್ಬಿಟ್ಟಿರ್ತೀವಿ, ಅದು ಇನ್ ಟೈಮಿಗೆ ಕೊಡಬೇಕಾಗತ್ತೆ. ಎಷ್ಟೋ ಜನದ ಏನಾಗುತ್ತೆ ಅಂದರೆ ತುಂಬ ಟೈಮು ತಗೊಳ್ಳಿ, ನೀವು ಫ್ರೀ ಆದಾಗ ಸ್ಟಿಚ್ ಮಾಡಿಕೊಡಿ ಅಂದಿರೋದನ್ನ ತುಂಬ ತುಂಬ ಲೇಟ್ ಮಾಡಿಬಿಡ್ತೀನಿ. ಹಾಗಾಗಿ ಫಂಕ್ಷನ್ ಇದೆ ಅಂದಿರೋರ್ದೆಲ್ಲ ನಾವು ಕೊಡಲೇಬೇಕಾಗತ್ತೆ. ಸೊ ಹಾಗಾಗಿ ಇಬ್ಬರು ಮ್ಯಾನೇಜ್ ಮಾಡಿಕೊಂಡು ಸ್ಟೋನ್ ಹಾಕೋದಿದ್ರೆ ನೈಟಲ್ಲೇ ಹಾಕಿ ಹೋಗೋದು. ಆ್ಯಕ್ಚುಲಿ ಮಗಳು ಮತ್ತು ನಮ್ಮ ಅತ್ತಿಗೆ ಮಗಳು ಇದ್ದಾಳಲ್ಲ, ಅವಳೂ ಇವಳು ಇಬ್ಬರೂ ಭರತನಾಟ್ಯ ಡ್ಯಾನ್ಸಿಗೆ ಹಾಕಿದ್ದೆ. ಅದಕ್ಕೆ ರೆಡಿ ಆಗ್ತಾಯಿದ್ರು. ನನ್ನ ಮಗಳಿಗೆ ಇಷ್ಟ ಡ್ಯಾನ್ಸ್ ಮಾಡೋಕ್ಕೆ. ಅದಕ್ಕೆ ಇಬ್ಬರು ಹೋದರೆ ಇಬ್ಬರು ಅವಳು ಕರ್ಕೊಂಡು ಹೋಗ್ತಾಳೆ ಕರ್ಕೊಂಡು ಬರ್ತಾಳಲ್ಲ ಅಂತೇಳಿ ಇಬ್ಬರೂ ಹಾಕಿದ್ದೆ. ಬಟ್ ಇಲ್ಲೇ ಕಾಲೇಜಿಗೆ ಸೇರಿಸೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಊರಲ್ಲೇ ಸೇರಿಸ್ತೀವಿ ಅಂತ ಇದ್ದಾರೆ ಅವ್ರ ಮನೆಯಲ್ಲಿ. ಸೊ ಹೋಗ್ತಾಳೆ ಅನಿಸುತ್ತೆ. ಅವಳು ಹೋದರೆ ನನಗೂ ಸ್ವಲ್ಪ ಕಷ್ಟನೇ. ಅವಳು ಹೋದರೆ, ಅವಳಿದ್ದಿದ್ರೆ ನನಗೆ ಸ್ವಲ್ಪ ಹೆಲ್ಪ್ ಆಗ್ತಿತ್ತು. ಹಾಗಾಗಿ ಇಬ್ಬರೂ ಕ್ಲಾಸಿಗೆ ಹೋಗ್ತಾಯಿದ್ರು. ಅಂದರೆ ಸ್ಯಾಟರ್ಡೆ ಸಂಡೇ ಇರುತ್ತೆ. ಅವಳೇ ಕರ್ಕೊಂಡು ಹೋಗ್ತಾಳೆ ಮತ್ತು ಕರ್ಕೊಂಡು ಬರ್ತಾಳೆ. ಇನ್ನು ಅವಳು ಹೋದರೆ ನಾನೇ ಕಳಿಸ್ಬೇಕು ಮತ್ತು ಕರ್ಕೊಂಡು ಬರಬೇಕು, ಎಲ್ಲ ಸ್ವಲ್ಪ ಕಷ್ಟನೇ ಆಗುತ್ತೆ. ಆಮೇಲೆ ನೋಡಬೇಕು ಏನು ಮಾಡೋದು ಅಂತ ಹೇಳಿ ಅವಳು ಹೋದ್ಮೇಲೆ ಸ್ವಲ್ಪ ಕಷ್ಟ ಆಗುತ್ತೆ. ಆಮೇಲೆ ಇದೊಂದು ಬ್ಲೌಸು ಎಮರ್ಜೆನ್ಸಿ ಒಂದೇ ದಿನಕ್ಕೆ ಅಂದರೆ ಸ್ಟಿಚ್ ಮಾಡಿ ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಡ್ಬೇಕಿತ್ತು. ವರ್ಕ್ ಮಾಡಿ ಸ್ಟಿಚ್ ಮಾಡಿ ಕೊಟ್ಟೆ. ಆ್ಯಕ್ಚುಲಿ ಇನ್ನೂ ತುಂಬ ಬ್ಲೌಸಸ್ಸು ರೆಡಿಯಾಗಿದೆ, ವರ್ಕ್ ಬ್ಲೌಸಸ್ಸು. ಅದನ್ನೆಲ್ಲ ನಾನು ನೋಡೋಣ ನೆಕ್ಸ್ಟ್ ವಿಡಿಯೋದಲ್ಲಿ, ಅಂದರೆ ನಾಳೆ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ಬ್ಲೌಸು ಆ್ಯಕ್ಚುಲಿ ನನಗೆ ತುಮಕೂರವರು ಕಳಿಸಿದ್ರು. ಮತ್ತು ಅವರು ಬಂದು ಮೀಟ್ ಮಾಡಿಕೊಂಡು ಕೂಡ ಹೋದರು. ಇದು ಬ್ಲೌಸಸ್ನ ಕೊರಿಯರ್ ಮಾಡಿದರು. ಆಮೇಲೆ ಅವ್ರು ಬಂದು ಮತ್ತೆ 3 ಸ್ಯಾರಿ ಕೊಟ್ಟು, ಅಂದರೆ ಗೌನು ಸ್ಟಿಚ್ ಮಾಡೋಕ್ಕೆ, ಫ್ರಾಕ್ಸ್ ಸ್ಟಿಚ್ ಮಾಡೋಕ್ಕೆ, ಡ್ರೆಸ್ಸು ಸ್ಟಿಚ್ ಮಾಡೋಕ್ಕೆ ಕೊಟ್ಟು ಹೋಗಿದ್ದಾರೆ. ಬಟ್ ಅವರಿಗೆ ನಾಳೆನೇ ಕಳಿಸ್ಬೇಕು, ಅವರಿಗೆ ಸಂಡೇಗೆ ಬೇಕಂತೆ, ಫಂಕ್ಷನ್ನು ಏನೋ ಇರಬೇಕು ಅನಿಸುತ್ತೆ, ಬೇಕು ಅಂದರು. ಬಟ್ ಬ್ಲೌಸಸ್ ರೆಡಿಯಾಗಿದೆ, ಇನ್ನು ಡ್ರೆಸ್ಗಳು ರೆಡಿಯಾಗಿಲ್ಲ. ಯಾಕಂದರೆ ಇವಾಗಂತೂ ತುಂಬ ಸ್ಕೂಲ್ ಸ್ಟಾರ್ಟ್ ಆಗಿರೋದ್ರಿಂದ ಸ್ಕೂಲ್ ಟೀಚರ್ದು ಬ್ಲೌಸಸ್ಸು ರೆಡಿ ಮಾಡಿ, ಯೂನಿಫಾರ್ಮ್ ಬ್ಲೌಸಸ್ಸು ತುಂಬ ಬಂದಿದೆ, ಅದನ್ನೆಲ್ಲ ಸ್ಟಿಚ್ ಮಾಡಬೇಕು. ಹಾಗಾಗಿ ಸ್ವಲ್ಪನೂ ಟೈಮೇ ಇಲ್ಲ, ಯಾವಾಗ ಮಾಡೋದು ಗೊತ್ತಿಲ್ಲ. ವರ್ಕ್ ಮಾಡ್ತಾನೇ ಇದ್ದೀನಿ, ಬಟ್ ಆದ್ರೂ ಮುಗೀತಾನೇ ಇಲ್ಲ. ತುಂಬ ಬ್ಲೌಸಸ್ಸು ವರ್ಕಿಗೆ ಇದೆ ಬ್ಲೌಸಸ್ಸು. ಬಟ್ ಟೈಮಿಂಗ್ಸು ನಿಮಗೆ ಗೊತ್ತಿರೋ ಥರ ಮನೇಲಿ ಅಂದರೆ ನೈಟೆಲ್ಲ ಹಾಕ್ಬೋದಿತ್ತು. ಈಗ ಶಾಪ್ ಮಾಡಿದ ಮೇಲೆ ಟೈಮಿಂಗ್ಸು ಇವಾಗ ನೋಡಿ. ಆವಾಗ ಈಗ ರಜೆ, ಸ್ಕೂಲ್ ರಜೆ ಇತ್ತಲ್ವ, ರಜೆ ಇದ್ದವಾಗ ಬೆಳಗ್ಗೆ ಇನ್ನೂ ಬೇಗನೆ ಬರ್ತಾಯಿದ್ದೆ. ಅವಳು ಇರ್ತಾಯಿದ್ಲಲ್ಲ, ಟಿಫನ್ ಎಲ್ಲ <laughs> ಮಾಡ್ಕೋತಾಯಿದ್ಲು. ನಾನು 6 ಅಂದರೆ 6, 7 ಅಂದರೆ 7 ಈ ಥರನೇ ಬಂದುಬಿಡ್ತಾಯಿದ್ದೆ.
7 o'clock ಈ ಥರ. ಬಟ್ ಇವಾಗ ಮಕ್ಕಳನ್ನ ಕಳಿಸ್ಲೇಬೇಕಲ್ಲ, ನಾನು ಅಂಗಡಿಗೆ ಬರಬೇಕು ಅಂದರೆ 9:30 ಆಗೇ ಆಗುತ್ತೆ, 9:30 10 ಈ ಥರ ಆಗುತ್ತೆ. ಮತ್ತು 10 ಓ ಕ್ಲಾಕಿಂದ ನಾನು ಸ್ಟಾರ್ಟ್ ಮಾಡಿದರೆ ನೈಟು 9:30 10ವರೆಗೂ ವರ್ಕ್ ಹಾಕಬೇಕು ಅಷ್ಟೇ. ಅಷ್ಟರಲ್ಲಿ ಎಷ್ಟಾಗುತ್ತೆ ಅಷ್ಟೇ ಆಗ್ತಾಯಿರೋದು. ಹಾಗಾಗಿ ಬೇಗ ಬೇಗ ಫಾಸ್ಟಾಗಿ ಆಗ್ತಾಯಿಲ್ಲ ಕೆಲಸಗಳು. ನೋಡಿ ಇವಾಗ ಇದೆಲ್ಲ ಕೂಡ ವರ್ಕ್ ಮಾಡೋಕ್ಕೇ ಬ್ಲೌಸಸ್ಸು, ತುಂಬ ಬ್ಲೌಸಸ್ಸು ವರ್ಕ್ ಮಾಡೋದೆ. ಇದೆಲ್ಲ ಸ್ಟಿಚಿಂಗ್ ಆಗಿರೋದು. ಇದೆಲ್ಲ ಇದು ನಾರ್ಮಲ್ ಬ್ಲೌಸೇನೆ. ಇವು ಮೂರು ಕೂಡ ನಾರ್ಮಲ್ ಬ್ಲೌಸೇ, ಒಬ್ಬರೇ ಒಂದೇ ಮನೆಯವ್ರದ್ದು. ಸಿಂಪಲ್ಲಾಗಿ ಸ್ಲೀವಿಗೆ ಮಾತ್ರ ಎಡ್ಜಿಗೆ ಬೀಡ್ಸ್ ಹಾಕಿದ್ದಾರೆ. ಪ್ರಿನ್ಸಸ್ ಕಟ್ಟು ಸ್ಟಿಚ್ ಮಾಡಿದ್ದೀನಿ, ಥ್ರೆಡ್ ಪೈಪಿಂಗ್ ಮಾಡಿ. ಇದೆಲ್ಲ ರೆಡಿ ಆಗಿತ್ತು ನೋಡಿ. ಈ ಥರ ವೈಟ್ ಕಲರ್ದೇ ಬೀಡ್ಸ್ ಹಾಕಿ ಸ್ಟಿಚ್ ಮಾಡಿದ್ದೀನಿ. ನನಗೆ ಮತ್ತು ಇನ್ನೊಂದು ಏನಂದರೆ, ತುಂಬ ಜನ ನನ್ನ ಮೆಟೀರಿಯಲ್ಸಿಗೆ ಹೋಗಿಲ್ಲ, ಯಾಕಂದರೆ ತುಂಬ ಬ್ಯುಸಿ ಆಗಿದ್ದೀನಿ. ಮೆಟೀರಿಯಲ್ಸ್ ಕಳಿಸ್ಕೊಡ್ತೀನಿ, ಸ್ವಲ್ಪ ಟೈಮ್ ಬೇಕು. ಮತ್ತು ಇದು ಎಂಬ್ರಾಯ್ಡ್ರಿದು ಡಿಸೈನ್ಸ್ ಅದನ್ನು ಕೂಡ ನಾನು ಆನ್ಲೈನ್ ಕ್ಲಾಸ್ ಸ್ಟೂಡೆಂಟ್ಸಿಗೆ ಕಳಿಸ್ತೀನಿ ಅಂದಿದ್ನಲ್ವ, ಇದೊಂದು ಈ ವೀಕು ನೆಕ್ಸ್ಟ್ ವೀಕು ಒಂದು ಹೋಪ್ಸ್ ಇದೆ, ಯಾರೋ ಒಬ್ಬರು ಟೈಲರ್ ಬರ್ತಾರೆ ಅಂತ. ಬಂದರೆ ನಾನು ಸ್ವಲ್ಪ ಫ್ರೀ ಆಗ್ತೀನಿ, ಅವಾಗ ಎಲ್ಲರಿಗೂ ಕಳಿಸ್ಕೊಡ್ತೀನಿ. ಮತ್ತು ಡಿಸೈನ್ ಬುಕ್ಕು ಅದು ಕೂಡ ತುಂಬ ಜನ ವೆಯ್ಟ್ ಮಾಡ್ತಿದ್ದಾರೆ, ಕಳಿಸಿ ಕಳಿಸಿ ಅಂತ. ಬಟ್ ಕಳಿಸ್ತೀನಿ. ಇವಾಗ ಸದ್ಯಕ್ಕೆ ಆ ಕಡೆಗೆ ತಲೆ ಕೆಡಿಸ್ಕೊಳ್ದೆ ಇರೋದ್ರಿಂದ ಸ್ವಲ್ಪ ಟೈಮ್ ಆಗ್ತಾಯಿದೆ. ಕಳಿಸ್ಕೊಡ್ತೀನಿ ಎಲ್ಲರಿಗೂ, ಸ್ವಲ್ಪ ಟೈಮ್ ಕೊಡಿ ಅಷ್ಟೇ. ನೆಕ್ಸ್ಟ್ ವೀಕಲ್ಲಿ ನಾನು ಎಲ್ಲರಿಗೂ ಕಳಿಸ್ಕೊಡ್ತೀನಿ. ಮತ್ತು ಇದೆಲ್ಲದೂ ವರ್ಕ್ ಮಾಡೋದು ಈ ವೀಕಲ್ಲೇ ಕೊಡಬೇಕು ನಾನು. ಫ್ರೈಡೇ ಅಷ್ಟರಲ್ಲಿ ಎಷ್ಟೊಂದು ವರ್ಕ್ ಬ್ಲೌಸ್ಗಳನ್ನ ಕೊಡಬೇಕು. ಮತ್ತು ಟೀಚರ್ಸ್ ಎಲ್ಲ ಮಂಡೆಯಿಂದ ಯೂನಿಫಾರ್ಮ್ ಹಾಕ್ಕೊಂಡು ಹೋಗಬೇಕು. ಅಟ್ಲೀಸ್ಟ್ ನಾನು ಕೊಡಲೇಬೇಕು, ಸಂಡೇ ಎಲ್ಲರಿಗೂ ಕೊಡಬೇಕು ಬ್ಲೌಸಸ್. ಹಾಗಾಗಿ ತುಂಬ ಬ್ಯುಸಿ ಇದ್ದೀನಿ. ಮತ್ತು ಟೈಲರಿಂಗ್ ಕ್ಲಾಸ್ದು ನಾನು 1ನೇ ತಾರೀಕಿಂದ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದ್ನಲ್ವ, ಅದ್ರ ಬಗ್ಗೆ ನಾನು ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ಡೀಟೇಲಾಗಿ ಹೇಳ್ತೀನಿ. ನಾನು ಒನ್ ಡೇ ಮಾಸ್ಟರ್ ಕ್ಲಾಸ್ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಅದು ಲೈವ್ ಕ್ಲಾಸ್ ಮಾಡ್ತಿದ್ದೀನಿ. ಅದರಲ್ಲಿ ನಿಮಗೆ ಫುಲ್ ಬ್ಲೌಸು ಡೀಟೇಲ್ ಇರುತ್ತೆ. ನೀವು ಅದರಲ್ಲಿ ಜಾಯ್ನ್ ಆಗಿ ನಿಮಗೆ ಕಂಫರ್ಟಬಲ್ ಇತ್ತು ಅಂತ ಅಂದರೆ ನೀವು ಕಂಟಿನ್ಯೂ ಆಗ್ಬೋದು ಆನ್ಲೈನ್ ಕ್ಲಾಸಿಗೆ, ಓಕೆನಾ? ಆ ಥರ ನಾನು ಮಾಸ್ಟರ್ ಕ್ಲಾಸ್ ಅಂತ, ಬ್ಲೌಸ್ ಮಾಸ್ಟರ್ ಕ್ಲಾಸ್ ಅಂತ ಮಾಡ್ತಿದ್ದೀನಿ. ನಾನು ಮೇ ಬಿ ನಿಮಗೆ ಎಲ್ಲರಿಗೂ ಅದು ಸ್ಯಾಟರ್ಡೆ ಅಥವಾ ಸಂಡೇ ಫ್ರೀ ಸಿಗ್ಬೋದು. ನಾನು ಆ ದಿನ ಇಟ್ಕೊತೀನಿ ಈವ್ನಿಂಗಲ್ಲಿ. ಅಂದರೆ ಎಲ್ಲರಿಗೂ ಆ ಕೆಲಸ ಎಲ್ಲ ಮುಗ್ದಿರುತ್ತೆ, ಮೇ ಬಿ ನನ್ನ ಕ್ಲಾಸಿಗೆ ಅಟೆಂಡ್ ಆಗೋಕ್ಕೆ ಈಸಿ ಆಗುತ್ತೆ. ಅದರದ್ದು ಪೇಮೆಂಟ್ ಮೆಥಡ್ ಆಗಿರ್ಬೋದು, ಮತ್ತು ಅದರಲ್ಲಿ ನಾನು ಏನೇನು ಹೇಳ್ಕೊಡ್ತೀನಿ ಅದನ್ನೆಲ್ಲ ನಾನು ಇನ್ನೊಂದು ವಿಡಿಯೋದಲ್ಲಿ ಡೀಟೇಲಾಗಿ ಹೇಳ್ತೀನಿ. ನಾನು ಸ್ಯಾಟರ್ಡೆ ಸಂಡೇ ಅಂತ ಅಂದ್ಕೊಂಡಿದ್ದೀನಿ, ಓಕೆನಾ? ಮತ್ತು ಎಂಬ್ರಾಯ್ಡ್ರಿದು ಕೂಡ, ಎಂಬ್ರಾಯ್ಡ್ರಿದು 1ನೇ ತಾರೀಕಿಂದ ಮತ್ತೆ ಹೊಸ ಬ್ಯಾಚ್ ಸ್ಟಾರ್ಟ್ ಆಗ್ತಿದೆ.
ತುಂಬ ಜನ ಕೇಳ್ತಿದ್ದಾರೆ, ಅಂದರೆ ನಾನು ಯೂಟ್ಯೂಬಲ್ಲೆಲ್ಲೂ ಸಾಮಾನ್ಯವಾಗಿ ಹೇಳಲ್ವಲ್ಲ, ಮತ್ತೆ ಸ್ಟಾರ್ಟ್ ಆಗ್ತಿದೆ ಸ್ಟಾರ್ಟ್ ಆಗ್ತಿದೆ ಅಂತ. ಆನ್ಲೈನ್ ಕ್ಲಾಸು ಎಂಬ್ರಾಯ್ಡ್ರಿದು ನಡೀತಾನೇ ಇದೆ. ತುಂಬ ಜನಕ್ಕೆ ಕನ್ಫ್ಯೂಷನು, ಇಲ್ಲ ಈಗಲೂ ಮಾಡ್ತಾ ಇದ್ದಾರಾ ಇಲ್ವಾ ಅಂತ ಹೇಳಿ ಕಮೆಂಟ್ ಹಾಕ್ತಾನೇ ಇದ್ದೀರಾ. ಎಂಬ್ರಾಯ್ಡ್ರಿದು ಆನ್ಲೈನ್ ಕ್ಲಾಸ್ ನಡೀತಾನೇ ಇದೆ. ನೀವು ಜಾಯ್ನ್ ಆಗೋರು ಜಾಯ್ನ್ ಆಗ್ಬೋದು ಎಂಬ್ರಾಯ್ಡ್ರಿ ಕ್ಲಾಸಿಗೆ. ಮತ್ತು ಎಂಬ್ರಾಯ್ಡ್ರಿದು ಕೂಡ ಒನ್ ಡೇ ಮಾಸ್ಟರ್ ಕ್ಲಾಸ್ ಅಂತ ಮಾಡ್ತಾಯಿದ್ದೀನಿ. ಯಾಕಂದರೆ ಇವಾಗ ತುಂಬ ಜನಕ್ಕೆ ಡೌಟ್ ಇರುತ್ತೆ, ನಾವು ಕಲಿಬೋದಾ ಇಲ್ವಾ, ಮತ್ತು ಹೆಂಗಿರುತ್ತೆ ಕ್ಲಾಸಸ್ ಅಂತ ಹೇಳಿ. ಅಂಥವರಿಗೆ ನಂದು ಒನ್ ಡೇ ಮಾಸ್ಟರ್ ಕ್ಲಾಸ್ ಏನಿರುತ್ತೆ ಎಂಬ್ರಾಯ್ಡ್ರಿ, ಅದನ್ನು ನೀವು ಅದಕ್ಕೆ ಅಟೆಂಡ್ ಆದರೆ ನೀವು ಅದನ್ನು ನೋಡಿ ನಿಮಗೆ ಕಲಿಬೋದಾ, ನಂದು ಮೆಥಡು ನಿಮಗೆ ಅರ್ಥ ಆಗುತ್ತಾ, ಅದನ್ನೆಲ್ಲ ನೀವು ಮಾಡಿಕೊಂಡು ನೋಡ್ಕೋಬೋದು. ಮತ್ತು ಹಾಗೆಯೇ ನಂದು ಆನ್ಲೈನ್ ಕ್ಲಾಸ್ ಸ್ಟೂಡೆಂಟ್ಸ್ ಇದ್ದಾರಲ್ಲ, ಅವರಿಗೆಲ್ಲರಿಗೂ ಫ್ರೀ ಇರುತ್ತೆ, ರಿಜಿಸ್ಟ್ರೇಷನ್ ಫೀಸ್ ಏನೂ ಇರೋದಿಲ್ಲ, ಫ್ರೀ ಇರುತ್ತೆ. ಹೊಸ್ದಾಗಿ ಜಾಯ್ನ್ ಆಗೋರಿಗೆ ಮಾತ್ರ ಒನ್ ಡೇ ಆನ್ಲೈನ್ ಕ್ಲಾಸಿಗೆ ಒನ್ ಡೇ ಲೈವ್ ಕ್ಲಾಸ್ ಏನಿರುತ್ತೆ ವರ್ಕ್ಶಾಪು, ಅದಕ್ಕೆ ಒಂದು ಇಷ್ಟು ಅಂತ ಫೀಸ್ ಇರುತ್ತೆ. ನೀವು ಏನಿಲ್ಲ, ಅದು ರಿಜಿಸ್ಟ್ರೇಷನ್ ಫೀಸ್ ಇಷ್ಟು ಅಂತ ಇರುತ್ತೆ. ನಾನು ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಹೇಳ್ತೀನಿ. ಬಟ್ ನನಗೆ ಇವಾಗ ಆನ್ಲೈನ್ ಕ್ಲಾಸಿಗೆ ಜಾಯ್ನ್ ಆಗಿರೋರಿಗೆ ಯಾವುದೇ ರೀತಿ ಫೀಸ್ ಇರೋಲ್ಲ. ಟೈಲರಿಂಗ್ ಅವ್ರಿಗೂ ಅಷ್ಟೇ, ಟೈಲರಿಂಗ್ ಅವರಿಗೆ ಯಾರು ಆನ್ಲೈನ್ ಕ್ಲಾಸಿಗೆ ಇವಾಗ ಜಾಯ್ನ್ ಆಗಿದ್ದಾರೆ ಅವರಿಗೆಲ್ಲರಿಗೂ ಫ್ರೀ ವರ್ಕ್ಶಾಪ್ ಇರುತ್ತೆ ಒಂದಿನ. ನಾನು ಅದ್ರ ಬಗ್ಗೆ ಡೀಟೇಲಾಗಿ ಹೇಳ್ತೀನಿ, ಓಕೆನಾ? ಇವಾಗ ಏನು ತೋರಿಸ್ತಾ ಇದ್ದೀನಿ, ಇದು ಕೂಡ ಎಲ್ಲ ಇವ್ರದ್ದು ತುಮಕೂರವ್ರದ್ದು. ಅವ್ರದ್ದು ಆಲ್ರೆಡಿ ಬ್ಲೌಸಸ್ಸು ಸ್ಟಿಚಿಂಗ್ ಆಗಿದೆ. ನಾನು ಇದೆಲ್ಲ ನಾಳೆ ವಿಡಿಯೋದಲ್ಲಿ ಅಥವಾ ತೋರಿಸ್ತೀನಿ ಯಾವ ಥರ ಬಂದಿದೆ ಸ್ಟಿಚಿಂಗ್ ಆದಮೇಲೆ ಅಂತ ಹೇಳಿ. ತುಂಬ ಬ್ಲೌಸಸ್, ವರ್ಕ್ ಬ್ಲೌಸಸ್ ಎಲ್ಲ ಮಾಡಿದ್ದೀನಿ. ಬ್ಲೌಸ್ ಸ್ಟಿಚಿಂಗ್ ಮಾಡೋಕೆ ಕೊಟ್ಟಿರೋರು ಆಲ್ರೆಡಿ ಕಾಲ್ ಮಾಡ್ತಾನೆ ಇದ್ದಾರೆ, ಆಯಿತಾ ಆಯಿತಾ ಅಂತ. ಇದು ಕೂಡ ಟೀಚರ್ದೇನೆ. ಇದ್ರ ಜೊತೆಗೆ ಇನ್ನು ಯೂನಿಫಾರ್ಮ್ ಬ್ಲೌಸಸ್ ಕೂಡ ಸ್ಟಿಚ್ ಮಾಡಿಕೊಡ್ಬೇಕು ಅವರಿಗೆ. ಇವಾಗ ಎಲ್ಲದನ್ನು ಎತ್ತಿಟ್ಕೊಂಡಿದ್ದೀನಿ ಕಟ್ ಮಾಡೋಕ್ಕೆ, ಯೂನಿಫಾರ್ಮ್ ಸ್ಯಾರೀಸ್ ಎಲ್ಲನೂ. ಲಾಸ್ಟ್ ಇಯರು ಕೂಡ ನಾನು ಸ್ಟಿಚ್ ಮಾಡಿಕೊಟ್ಟಿದ್ದೆ ಟೀಚರ್ಸಿಗೆ. ಮತ್ತು ಈ ವರ್ಷ ಇನ್ನೂ ಜಾಸ್ತಿ ಆಗಿದೆ ಬ್ಲೌಸಸ್ಸು. ಅದನ್ನೆಲ್ಲ ನಾನು ಸ್ಟಿಚ್ ಮಾಡಬೇಕು. ಬಟ್ ಯಾರೂ ಇಲ್ಲದೇ ಇರೋದ್ರಿಂದ ಮತ್ತು ಕಾಲರ್ ಬ್ಲೌಸ್ ಆಗಿರೋದ್ರಿಂದ ಅದನ್ನು ನಾನೇ ಸ್ಟಿಚ್ ಮಾಡಬೇಕು. ಇನ್ನು ಮಿಕ್ಕಿರೋದು ವರ್ಕ್ ಬ್ಲೌಸು ಎಲ್ಲನೂ ಅಟ್ಲೀಸ್ಟ್ ಅವಳು ಮಾನಸಂಗೆ ಒಂದು ನಿನ್ನೆ 3 ಬ್ಲೌಸು, ಮೊನ್ನೆ 3 ಬ್ಲೌಸ್ ಕೊಟ್ಟಿದ್ದೆ, ಅದು ಅವಳಿಗೆ ಸ್ಟಿಚ್ ಮಾಡೋಕೆ ಕೊಟ್ಟಿದ್ದೀನಿ. ಮತ್ತು ಇವತ್ತು ಒಬ್ಬರಿಗೆ ಇನ್ನೊಬ್ಬರು ಬರ್ತಾಯಿದ್ರಲ್ಲ, ಅವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಎಲ್ಲ ಇತ್ತು ಅಂತ ಬ್ಯುಸಿ ಇದ್ದರು. ಅವರು ಕೂಡ ಇವತ್ತು ಬಂದಿದ್ದರು, ಅವರಿಗೆ 3 ಬ್ಲೌಸು ಸ್ಟಿಚ್ ಮಾಡೋಕೆ ಕೊಟ್ಟಿದ್ದೀನಿ. ವರ್ಕ್ ಬ್ಲೌಸ್ಗಳೆಲ್ಲ ತುಂಬ ಇದೆ ಕೊಡೋದು, ಅದ್ರ ಜೊತೆಗೆ ಯೂನಿಫಾರ್ಮ್ ಬ್ಲೌಸ್ಗಳು. ಅದಕ್ಕೇ ನಾನು ಅಷ್ಟರಲ್ಲಿ ಸಂಡೇ ಅಷ್ಟರಲ್ಲಿ ಇದನ್ನೆಲ್ಲ ಅರ್ಜೆಂಟ್ ಇರೋದೇ ಇದೆ, ಈ ವೀಕ್ ತುಂಬ ಅರ್ಜೆಂಟ್ ಇರೋದಿದೆ. ಇದೆಲ್ಲ ಮುಗಿಸ್ಕೊಂಡ್ರೆ ನಾನು ಸಂಡೇ ಫ್ರೀ ಮಾಡಿಕೊಂಡು ಅದಕ್ಕೋಸ್ಕರನೇ ಟೈಮ್ ಮಾಡ್ಕೋತಾ ಇದ್ದೀನಿ. ಎಲ್ಲನೂ ನಾನು ನಿಮಗೆ ಡೀಟೇಲಾಗಿ ಹೇಳ್ತೀನಿ, ಓಕೆನಾ? ತುಂಬ ಬ್ಲೌಸಸ್ಸು ಯೂನಿಫಾರ್ಮ್ ಸ್ಯಾರೀಸೇ ಇದೆ. ನಾನು ಅಟ್ ಎನಿ ಕಾಸ್ಟ್ ಸಂಡೇ ಕೊಡಲೇಬೇಕು, ಮಂಡೇ ಅವರು ಹಾಕ್ಕೊಂಡೋಗ್ಬೇಕು ಅಂದರೆ ನಾನು ಸಂಡೇ ಕೊಡಲೇಬೇಕು. ಹಾಗಾಗಿ ಎಲ್ಲನೂ ಕಟ್ ಮಾಡ್ತಾ ಇದ್ದೀನಿ ಇವಾಗ. ಅದ್ರ ಮಧ್ಯೆ ತುಂಬ ದಿನ ಆಯ್ತಲ್ವ ಇದು ವಿಡಿಯೋ ಹಾಕ್ದೇನೆ, ಅದಕ್ಕೇ ಇದೊಂದು ವಿಡಿಯೋ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ತುಂಬ ಜನಕ್ಕೆ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಇದರಿಂದ ನಿಮಗೂ ಒಂದು ಮೋಟಿವೇಶನ್ ಸಿಗ್ಬೋದು. ಯಾಕಂದರೆ ಎಲ್ಲರೂ ಕೂಡ ಕೆಲಸ ಮಾಡ್ಬೋದು. ಯಾಕಂದರೆ ನಾನು ಇಷ್ಟು ಬ್ಯುಸಿ ಇದ್ಕೊಂಡು ಇಷ್ಟು ಕೆಲಸ ಮಾಡ್ತಾಯಿದ್ದೀನಿ ಅಂದರೆ ನನಗಿಂತ ಫ್ರೀ ಆಗಿರೋರು ತುಂಬ ಜನ ಇರ್ತಾರೆ. ಅವರು ಏನಾದರೂ ಒಂದು ಕೆಲಸ ಮಾಡಲಿ ಅಂತ ಹೇಳಿ. ನೋಡಿ, ಇದೆಲ್ಲ ನಾನು ಲಾಸ್ಟ್ ಇಯರ್ ಸ್ಟಿಚ್ ಮಾಡಿಕೊಟ್ಟಿದ್ದೆ. ಈಗ ಮತ್ತೆ ಇದೇ ಥರನೇ ಸ್ಟಿಚ್ ಮಾಡಿಕೊಡ್ಬೇಕು, ಬಟ್ ಕಲರ್ ಚೇಂಜ್ ಯೂನಿಫಾರ್ಮ್ದು. ಹಾಗಾಗಿ ಸ್ವಲ್ಪ ಬ್ಯುಸಿ ಇದ್ದೀನಿ. ಇದೆಲ್ಲ ನೋಡಿ, ಇದೆಲ್ಲ ಯೂನಿಫಾರ್ಮ್ ಸ್ಯಾರೀಸೇ. ಇದನ್ನೆಲ್ಲ ಮುಗಿಸ್ಕೊಂಡು ನಾನು ಮತ್ತೆ ಸ್ಟಾರ್ಟ್ ಮಾಡ್ಕೋತೀನಿ, ಓಕೆನಾ? ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ thank you so much. ಯಾರ್ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು, ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ವಿಡಿಯೋನ ಶೇರ್ ಮಾಡಿ, ಓಕೆನಾ? Thank you.